ಯಾ ದೇವಿ ಸರ್ವಭೂತೇಷು ಸರ್ವರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಎಲ್ರಿಗೂ ನಮಸ್ಕಾರ. ನಾನು ವಿನುತಾ ಹೆಗ್ಡೆ, Vishwavani ಸಿರ್ಸಿಯಿಂದ. ನವರಾತ್ರಿಯ ಈ ಕಾರ್ಯಕ್ರಮ ಏನು ಒಂಬತ್ತು ದಿನ ನಡೆಯುತ್ತೆ, ಧಾರ್ಮಿಕವಾದಂತಹ ಕಾರ್ಯಕ್ರಮ, ಶಕ್ತಿಪೀಠ ಶಕ್ತಿ ದೇವಿಯನ್ನು ಆರಾಧನೆ ಮಾಡುವಂತಹ ಕಾರ್ಯಕ್ರಮ. ಇದು ಕೂಡ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಸಿರಸಿಯ ಮಾರಿಕಾಂಬಾ ದೇವಾಲಯದಲ್ಲಿ ಒಂಬತ್ತು ದಿನಗಳ ಕಾಲ ನಿರಂತರವಾಗಿ ನಡೆಯುತ್ತೆ. ಇಲ್ಲಿ ಕೇವಲ ಧಾರ್ಮಿಕ ಕಾರ್ಯಕ್ರಮ ಒಂದೇ ಅಲ್ಲದೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೆಯುತ್ತೆ. ಮಕ್ಕಳಿಗೆ, ಮಹಿಳೆಯರಿಗೆ ಹಲವಾರು ಸ್ಪರ್ಧೆಗಳ ಮೂಲಕ ಶಕ್ತಿದೇವಿಯ ಆವರಣದಲ್ಲಿ ಎಲ್ಲರೂ ಕೂಡ ಭಕ್ತಿಯಿಂದ ಕಾರ್ಯದಲ್ಲಿ ಪ್ರವೃತ್ತರಾಗುವಂತೆ ಈ ಶಕ್ತಿಪೀಠ ಕೈಬೀಸಿ ಕರೆಯುತ್ತಿದೆ. ಈ ಎಲ್ಲ ದಿನಗಳ ಕಾರ್ಯಕ್ರಮಗಳು ಹೇಗೆಲ್ಲ ನಡೆಯುತ್ತಿದೆ, ಮಾರಿಗುಡಿಯಲ್ಲಿ ಹೇಗೆ ಮಾರಿಕಾಂಬೆ ಅಲಂಕಾರಗೊಂಡಿದ್ದಾಳೆ ಎಂಬುದೆಲ್ಲವನ್ನು ನಾವು ಇವತ್ತು ತೋರಿಸ್ತಾ ಇದ್ದೀವಿ.
ನಾನು ವಿಘ್ನೇಶ್ವರ ಭಟ್ ಅಂತ ಮಾತನಾಡುವುದು. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ನವರಾತ್ರಿ ಒಂಬತ್ತು ದಿನಗಳ ಕಾಲ ಮಾಡುವಂತಹ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಮಾಡುವಂತಹ ಅತ್ಯಂತ ಮಹತ್ವವಾದಂತಹ ಒಂದು ಉತ್ಸವ. ಈ ಉತ್ಸವ ಎನ್ನುವ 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 ವಿಷಯ ಬಂದಾಗ ಶರಣರ ರಕ್ಷಣೆಯನ್ನು ಮಾಡುವುದು, ದುಷ್ಟರನ್ನು ಶಿಕ್ಷಿಸಿ ದೇವಿಯ ಒಂಬತ್ತು ಅವತಾರದಲ್ಲಿ ಅವಳು ಪ್ರತ್ಯಕ್ಷಳಾಗಿ ಆ ಆ ಸಮಯಕ್ಕೆ ಯಾವ್ಯಾವ ಜನರಿಗೆ ಯಾವ್ಯಾವ ಉದ್ದೇಶವ ಅವರಿಗೆ ಬೇಕೋ ಅದನ್ನೆಲ್ಲವನ್ನು ಕೂಡ ಪೂರೈಸುವಂತಹ ಆ ದೇವಿ ಮನುಷ್ಯರಿಗೆ ಮಾಂಗಲ್ಯ ಭಾಗ್ಯ, ಆಮೇಲೆ ಲಕ್ಷ್ಮೀ ಭಾಗ್ಯ, ಆಮೇಲೆ ಕೃಷಿಕ ಸಂಬಂಧಪಟ್ಟವಂತಹ ಭಾಗ್ಯ, ಆ ಎಲ್ಲ ಭಾಗ್ಯಗಳನ್ನು ಆ ಆ ಭಾಗ್ಯವನ್ನು ಕೊಡುವಂತಹ ದೇವಿಯ ಆರಾಧನೆ ಎನ್ನುವಂತಹದ್ದೇ ಅತ್ಯಂತ ಮಹತ್ವದ್ದು. ಅದು ಶರದೃತುವಿನಲ್ಲಿ ಆಗುವಂತಹದ್ದು. ಈ ಶರತ್ಕಾಲದಲ್ಲಿ ಮಾಡಿದಂತಹ ಪೂಜೆ ಮತ್ತು ಪುನಸ್ಕಾರಗಳು ಅತ್ಯಂತ ಮಹತ್ವವಾದಂತಹ ಒಂದು ವಿಶೇಷ ಅಂದರೆ, ಈ ಕಾಲದಲ್ಲಿ ರೈತರಿಗೆ ಸ್ವಲ್ಪ ಬಿಡುವು ಮತ್ತು ದೇವಿಯ ಆರಾಧನೆಯಿಂದ ಅವರ ವಾರ್ಷಿಕವಾದಂತಹ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸಿಕೊಂಡು ಅವರ ಜೀವನವನ್ನು, ಅವರ ಜೀವನಕ್ಕೆ ಅತ್ಯುತ್ತಮವಾದಂತಹ ಆಯುಷ್ಯ, ಆನಂದ, ಆರೋಗ್ಯ, ಭಾಗ್ಯ ಇವನ್ನೆಲ್ಲವನ್ನು ಕೂಡ ಮಾಡ ಅವರಿಗೆ ಮಾಡಿಸಿಕೊಳ್ಳುವಂತಹ ಒಂದು ಉದ್ದೇಶದಿಂದ ಇದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅತ್ಯಂತ ಮಹತ್ವದ್ದಾಗಿ ಬಿಂಬಿಸಲ್ಪಟ್ಟಿದೆ.